ಹೇ ಗೈಸ್, ಎಷ್ಟು ಬೇಗ ಬೆಳಗ್ಗೆ ಆಗ್ಬಿಟ್ಟಿದೆ ಗೈಸ್, ಗೊತ್ತೇ ಆಗಿಲ್ಲ. ಆಲ್ರೆಡಿ ಹತ್ತತ್ರ ಟೈಮ್ 6:30 7 ಗಂಟೆ ಆಗಿದೆ. ಏನು ಮಾಡೋದು, ಆಗಿದೆ ಅಂದ್ಬಿಟ್ಟು ಮತ್ತೆ ಹಾಗೆ ರಗ್ಗೊಚ್ಕೊಂಡು ಮಲ್ಕೊಳಕ್ಕಾಗತ್ತಾ? ಇಲ್ಲ, ಕೆಳಗೆ ಬರಲೇಬೇಕು, ಕೆಲಸ ಮಾಡಲೇಬೇಕು. ನೋಡಿ ಎಷ್ಟು ಬೆಳಗ್ಗೆ ಆಗಿದೆ. ನನ್ನ ಕಾರ್ ನೋಡಿದ್ರಾ, ಅಲ್ಲಿ ಕಾಣಿಸ್ತಾ ಇತ್ತು. ಇನ್ನೊಂದು ಗೊತ್ತಾ ಗೈಸ್, ನನ್ನ ಗಂಡ ನೆನ್ನೆ ಬೆಳಗ್ಗೆ ಹೋದೋನು ಮತ್ತೆ ರಾತ್ರಿ ಬಂದ್ಬಿಡೋದಾ? ನನಗೆ ಆಶ್ಚರ್ಯ ಆಗೋಯ್ತು. ನೋಡಿ, ಸಾಮಾನೆಲ್ಲ ತಂದು ಇಲ್ಲೇ ಇಟ್ಟಿದ್ದೀನಿ. ಈರುಳ್ಳಿ ಆಲೂಗೆಡ್ಡೆ ಅಲ್ಲಲ್ಲೇ ಇದೆ. ಎಷ್ಟು ಮಾಡಿದ್ರು ಅಷ್ಟೇ ಗೈಸ್. ಸೂರ್ಯ ನೋಡಿದ್ರೆ ನೆತ್ತಿ ಮೇಲೆ ಬಂದಿದ್ದಾನೆ.
ಹೇ ಗೈಸ್, ಸಮಯ ಆಗಿದೆ ಗೈಸ್. ಇವತ್ತು ಸಹ 7 ಗಂಟೆ ಆಗಿದೆ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಹೆಂಗೆ ಮಲ್ಕೊಂಡೋ ಏನೋ ಗೊತ್ತಿಲ್ಲ, ಆ್ಯಕ್ಚುಲಿ ಬೇಗನೆ ಮಲ್ಕೊಂಡ್ಬಿಟ್ಟಿದ್ದೀನಿ, ಬಟ್ ಈಗ ಎಚ್ಚರ ಆಯಿತು. 9:30ಗೆ ಹೋದೆ ರೂಮಿಗೆ. ಸೊ ಹಾಗೆ ಹಿಂಗೆ ಆಡಿಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಆ್ಯಕ್ಚುಲಿ ಒಂದು 11:30 ಹಂಗೆ ಎಚ್ಚರ ಆಯಿತು ಸಡನ್ನಾಗಿ. ನೋಡಿದ್ರೆ ನನ್ನ ಹಸ್ಬೆಂಡ್ ಬಂದಿದ್ದಾನೆ. ಸೊ ಎಚ್ಚರ ಆಯಿತು. ಆಮೇಲೆ ಮತ್ತೆ ಎದ್ದು ಮತ್ತೆ ಬಾತ್ರೂಮ್ಗೆ ಹೋಗಿ ಮತ್ತೆ ಫೇಸ್ ವಾಶ್ ಮಾಡಿಕೊಂಡು ಮಲ್ಕೊಂಡೆ. ಸೊ ಅಷ್ಟರಲ್ಲಿ ಒಂದು 12, 12:15 ಆಗಿತ್ತು.
HDFC bank smart hub व्यापार पर 270 रुपये प्राप्त हुए।
ಸೊ ಈವಾಗ ಮತ್ತೆ ಎದ್ದಿರೋದು. 7 ಗಂಟೆ ಆಗಿದೆ ಗೈಸ್. ಏನು ತಿಂಡಿ ಮಾಡೋದು ಅಂತ ಗೊತ್ತಿಲ್ಲ, ಏನು ಮಾಡಲಿ ಯೋಚನೆ. ದೋಸೆ ಹಿಟ್ಟಿದೆ, ಮತ್ತು ರೊಟ್ಟಿ ಮಾಡಲಾ? ರೊಟ್ಟಿ ಮಾಡೋಕ್ಕೆ ಭಯ ಆಗುತ್ತೆ, ಅವ್ನು ತಿಂತಾನೋ ಇಲ್ವೋ ತಿಂತಾನೋ ಇಲ್ವೋ ಅಂತ. ಆ್ಯಕ್ಚುಲಿ ಗುರುವಾರ ಸಂತೆಯಿಂದ ಆನಿಯನ್, ಸ್ಪ್ರಿಂಗ್ ಆನಿಯನ್ ತಂದಿದ್ದೆ. ಸೊ ಅದ್ರದ್ದು ಪಲ್ಯ ಮಾಡಿಬಿಟ್ಟು ದೋಸೆ ಮಾಡಿಕೊಟ್ಬಿಡೋಣ ಅಲ್ಲ. ಬನ್ನಿ, ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗೋಣ.
ಗೈಸ್, ಬಟ್ಟೆ ನೆನೆ ಹಾಕಿ ಆಯಿತು, ಬನ್ನಿ ಹೋಗೋಣ. ಕೋಳಿ ಟುಮ್ ಟುಮ್ ಕಾಣ್ತಾ ಇದೆ ಮುಖ ಗೈಸ್. ಇವತ್ತು ಸ್ಪ್ರಿಂಗ್ ಆನಿಯನ್ ಮಾಡೋಣ ಪಲ್ಯ ಅಂದ್ಕೊಂಡು ಹೆಚ್ಚಿಟ್ಟಿದ್ದೀನಿ. ಸೊ ನೋಡಿ, ಇದಿಷ್ಟೇ ಆನಿಯನ್ಸ್ ನಾನು ಯೂಸ್ ಮಾಡೋದು. ಇದು ಗ್ರೀನ್ ಲೀಫು ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ, ಮತ್ತು ಕಾಯಿ ತುರ್ಕೋಬೇಕು, ಕೊತ್ತಂಬರಿ ಸೊಪ್ಪು ಬಿಡಿಸ್ಕೋಬೇಕು. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಗೈಸ್, ಇವತ್ತು ನಾನು ಸ್ಪ್ರಿಂಗ್ ಆನಿಯನ್ ಪಲ್ಯ ಮಾಡ್ತಾ ಇದ್ದೀನಿ ಅಲ್ಲ, ಸೊ ಅದು ಹೇಗೆ ಮಾಡೋದು ಅಂತ ನಿಮಗೂ ಸಹ ನಾನು ಹೇಳ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ ಅಲ್ಲ, ಬನ್ನಿ. ಸೊ ನೋಡಿ, ಎಣ್ಣೆ ಕಾದಿದೆ ಅನಿಸುತ್ತೆ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ, ಮೆಣಸಿನ್ಕಾಯಿ. ಇವಾಗ ನಾವು ಈರುಳ್ಳಿ ಹಾಕೋಣ.
ಈ ಗ್ಯಾಪಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಇಟ್ಕೊಂಡೆ. ಆ್ಯಂಡ್ ಸ್ವಲ್ಪ ಕೈ ಆಡಿಸ್ಬೇಕು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಹಾಗಾಗಿ ಸೊ ಬನ್ನಿ, ಇವಾಗ ನಾವು ಸ್ಪ್ರಿಂಗ್ ಆನಿಯನ್ ಲೀಫ್ ಏನಿದೆಯಲ್ಲ ಅದನ್ನು ಹಾಕ್ಕೊಳ್ಳೋಣ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಯೆಲ್ಲೋ ಪೌಡರ್, ಹಳದಿ. ನೋಡಿ, ಇವಾಗ ಪಲ್ಯ ಬೆಂದಿದೆ.
ಈ ಗ್ಯಾಪಲ್ಲಿ ಸ್ವಲ್ಪ ಕಾಯನ್ನು ತುರ್ಕೊಂಡು ಇಟ್ಕೊಂಡೆ.
ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಆ್ಯಂಡ್ ರುಚಿಗೆ ತಕ್ಕಷ್ಟು ಕಾಯಿ. ಸೊ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಇನ್ನೊಂದು ಜಸ್ಟ್ 2 ಮಿನಿಟ್ಸ್ ಸ್ಪ್ರಿಂಗ್ ಆನಿಯನ್ ಪಲ್ಯ ರೆಡಿ ಆಯಿತು. ಸೊ ಇವಾಗ ಇದು ಆಗಿದೆ, ಆಲ್ಮೋಸ್ಟ್ ಡನ್. ಸೂಪರ್ ಆಗಿದೆ. ಆಫ್ ಮಾಡೋಣ ಅಲ್ಲ.
ಇವಾಗ ಪಲ್ಯ ಮಾಡಿಟ್ಟಾಯಿತು. ಸೊ ದೋಸೆ ಮಾಡೋಣ ಅಂದ್ಬಿಟ್ಟು ದೋಸೆ ತವಾ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಸೊ ದೋಸೆ ಮಾಡಿ ಇಟ್ಬಿಡೋಣ. ಇವಾಗ ಟೈಮ್ ಬಂದು 7:45 ಗೈಸ್. ಇನ್ನೂ ಕಾಫಿ ಕುಡ್ದಿಲ್ಲ ಗೈಸ್, ಕುಡಿಬೇಕು ಅನ್ನಿಸ್ತಾ ಇದೆ. ಸೊ ಈಗ ಕಾಫಿ ಮಾಡ್ಕೊಳ್ಳೋಣ. ದೋಸೆ ಪಾಡಿಗೆ ದೋಸೆ ಆಗುತ್ತೆ, ಕಾಫಿ ಪಾಡಿಗೆ ಕಾಫಿ ಆಗುತ್ತೆ. ಬನ್ನಿ. ಎದ್ದೇಳು ಮಂಜುನಾಥ ಎದ್ದೇಳು. ನೋಡಿ ಗೈಸ್, ಎದ್ದೊಳಕ್ಕೆ ಎಷ್ಟು ಆಟ ಆಡಿಸುತ್ತೆ ಇದು ದೋಸೆ. ಆದರೂ ಬಿಡ್ತೀನಾ, ಎದ್ದೊಳಿಸ್ಬಿಟ್ಟೆ ನೋಡಿ. ಕಾಫಿ ರೆಡಿ ಆಯಿತು, ಕುಡಿಯೋಣ. ಯಾರ್ಯಾರು ಕಾಫಿ ಪ್ರಿಯರಿದ್ದೀರಾ ಎಲ್ಲರೂ ಅಟೆಂಡೆನ್ಸ್ ಹಾಕಿ ಒಂದ್ಸಲ ನೋಡೋಣ. ಗೈಸ್, ಏನು ಗೊತ್ತಾ, ನಿಂತ್ಕೊಂಡು ಕುಡಿದ್ರೆ ಕಾಫಿ ಕುಡ್ದಂಗೆ ಆಗಲ್ಲ, ಅಚ್ಚುಕಟ್ಟಾಗಿ ಕುತ್ಕೊಂಡು ಕುಡಿದ್ರೇ ಅದ್ರ ಮಜಾ ಸಿಗೋದು. ಏನಂತೀರಾ? ನಿಮಗೂ ಯಾವಾಗಲಾರು ಈ ರೀತಿ ಫೀಲ್ ಆಗಿದೆಯಾ? ನನಗಂತೂ ಹಾಗೇನೆ ಗೈಸ್. ಎಸ್ಪೆಷಲಿ ನಾನು ಈ ಕಟ್ಟೆ ಮೇಲೆ ಕುತ್ಕೊಂಡು ಕಾಫಿ ಕುಡಿದ್ರೇ ನನಗೆ ಕಾಫಿ ಕುಡ್ದಂಗೆ ಆಗೋದು, ಇಲ್ಲ ಅಂದರೆ ಕುಡ್ದಂಗೆ ಅನಿಸೋದಿಲ್ಲ. ನಮ್ಮ ಮನೇಲಿ ಎಲ್ಲಿ ಏನೇ ಮಾತಾಡಿದ್ರು ಕೇಳಿಸುತ್ತೆ ಗೈಸ್, ಒಂಥರ ಮನೆ ಗೈಸ್ ಇದು. ನನ್ನ ಗಂಡ ಮೇಲೆ ಎದ್ದಿದ್ರು ನಂಗೆ ಅಡುಗೆ ಮನೆ ಇದ್ದರೆ ಗೊತ್ತಾಗೋಗುತ್ತೆ ಗೊತ್ತಾ, ಹಾಗಾಗಿ ನೀರು ತೊಗೊಂಡೋಗಿ ಕೊಟ್ಟೆ. ಸೊ ಇವಾಗ ಬಂದಿದ್ದಾನೆ, ಕೆಳಗಡೆ ಇಳ್ದಿದ್ದಾನೆ ಪುಣ್ಯಾತ್ಮ. ಹೆಂಗೆ ಗೊತ್ತಾಗುತ್ತೆ ಅಂದರೆ ಹಾಲಿಂದು ಲೈಟ್ ಆನ್ ಆಗುತ್ತೆ. ಸೊ ಬಂದಿದ್ದಾನೆ ಅಲ್ಲ, ಅದಕ್ಕೆ ತಿಂಡಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ನಾನು ನನಗೆ ಪುಟಾಣಿ ದೋಸೆ ಮಾಡಿಕೊಂಡೆ ಗೈಸ್, ಯಾಕೋ ಸಾಕು ಅನ್ನಿಸ್ತು. ಯಾಕೋ ತಿನ್ನೋ ಆಸೆ ಇಲ್ಲ, ಬಟ್ ಆದರೂ ಸಹ ತಿನ್ನಬೇಕಲ್ಲ, ಬದುಕಬೇಕಲ್ಲ, ಸೊ ತಿನ್ನಬೇಕು. ಹಾಗಾಗಿ ಒಂದು ಪುಟಾಣಿ ದೋಸೆ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ತಿಂತಾ ಇದ್ದೀನಿ. ಯಾಕೋ ಏನೂ ಸೇರ್ತಾ ಇಲ್ಲ. ಹಾಗನ್ಬಿಟ್ಟು ನೀವು ಏನೇನೋ ತಿಳ್ಕೊಬೇಡಿ, ಅಂಥದ್ದೆಲ್ಲ ಏನೂ ಇಲ್ಲ ಗೈಸ್, ಏನೋ ಸೇರ್ತಾ ಇಲ್ಲ ಅಷ್ಟೇ. ಟೀ ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ, ಬನ್ನಿ ಕೊಟ್ಬಿಟ್ಟು ಬರೋಣ. ಗೈಸ್, ಎಲ್ಲರದು ತಿಂಡಿ ಆಯಿತು. ಸೊ ಬಟ್ಟೆ ಒಗ್ಯಕ್ಕೆ ಬಂದಿದ್ದೀನಿ, ಬೇಗ ಬೇಗ ಬಟ್ಟೆ ಒಗೆದು ಹಾಕ್ಬಿಡೋಣ. ಆ್ಯಂಡ್ ಇವತ್ತು ಊರಿಗೆ ಹೋಗ್ಬೇಕು ಅಂತ ಇದ್ದೀನಿ ಗೈಸ್. ಈಗ ಜಸ್ಟ್ ಡಿಸೈಡ್ ಮಾಡಿದೆ, but I am not sure because ನನ್ನ ಸ್ವಲ್ಪ ಬ್ಯಾಂಕ್ ಕೆಲಸಗಳಿದ್ದಾವೆ, ಅದ್ರದ್ದೆಲ್ಲ ಚೆಕ್ ಮಾಡ್ಕೊಳ್ಬೇಕು. ಸೊ ಅದೆಲ್ಲ ಕ್ರಾಸ್ ಚೆಕ್ ಮಾಡಿಕೊಂಡು ಆಮೇಲೆ ಊರಿಗೆ ಹೊರಡೋಣ ಅಂತ ಇದ್ದೀನಿ.
ಅದೇ ಗೈಸ್, ನಿಮಗೆ ಹೇಳಿದ್ನಲ್ಲ ನಂದು ರಿಲೇಟಿವ್ದು ಮದುವೆ ಇದೆ ಅಂತ. ಸೊ ಹಾಗಾಗಿ ನೋಡಬೇಕು ಗೈಸ್, ಇನ್ನೂ ಏನು ಫೈನಲ್ ಮಾಡ್ಕೊಂಡಿಲ್ಲ ನಾನು. ಈಗ ಈ ಥರ ಅಂದ್ಕೊಂಡಿದ್ದೀನಿ ಅಷ್ಟೇ. ಏನು ಮಾಡ್ತೀನಿ ಏನು ಬಿಡ್ತೀನಿ ಅನ್ನೋದು ಗೊತ್ತಿಲ್ಲ. ಫಸ್ಟು ಬಟ್ಟೆ ಅಂತೂ ಒಗ್ದಾಕ್ಬಿಡೋಣ, ಆಮೇಲೆ ಮಿಕ್ಕಿದ್ದು. ಸೊ ಗೈಸ್ ಬನ್ನಿ, ನಿಮಗೆ ನಾ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇವತ್ತು ನಾನು ಇಷ್ಟು ಬಟ್ಟೆ ಒಗ್ದಿದ್ದೀನಿ ಗೈಸ್. ಸೊ ಬಟ್ಟೆ ಕೆಲಸ ಆಯಿತು, ಇನ್ನೂ ಸ್ವಲ್ಪ ಇದೆ ಗೈಸ್. ಇನ್ನೊಂದು ಸ್ವಲ್ಪ ನನ್ನ ಹಸ್ಬೆಂಡು ಸ್ನಾನ ಆದಮೇಲೆ ಸ್ವಲ್ಪ ಬಟ್ಟೆ ಒಗಿಬೇಕು, ಅಷ್ಟು ಬಿಟ್ಟರೆ ಬಟ್ಟೆ ಒಗೆದು ಆಯಿತು. ಸೊ ಬನ್ನಿ ಹೋಗೋಣ, ಇವಾಗ ಅಂಕೋಲ ಹೋಗೋಣ, ಸಾಮಾನು ತರೋದಿದೆ. ಅಂಕೋಲ ಹೋಗ್ಬಿಟ್ಟು ಬರೋಣ. ಬಟ್ಟೆ ಒಗೆದು ಬಂದೆ ಗೈಸ್, ಆದರೆ ಸ್ವಲ್ಪ ಮಾವಿನ ಹಣ್ಣು ತಿನ್ನೋಣ ಅನ್ನಿಸ್ತಾ ಇದೆ. ಕೋಲ್ಡ್ ಕೋಲ್ಡ್ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇದೆ. ಸೊ ಐಸ್ ಕ್ರೀಮೂ ಇಲ್ಲ, ಐಸ್ ಕ್ಯಾಂಡಿನೂ ಇಲ್ಲ, ಅದಕ್ಕೆ ಮಾವಿನ ಹಣ್ಣು ತಿಂತೀನಿ. ಆ್ಯಂಡ್ ನೋಡಿ, ಇನ್ನೂ ಎಲ್ಲ ಟ್ರಯಲ್ ನೋಡಿದ್ದೆ ಅಲ್ಲ, ಇನ್ನೂ ಸಹ ನಾನು ಮಡ್ಚಿಟ್ಟಿಲ್ಲ ಗೈಸ್. ಸೆಲೆಕ್ಷನ್ ಮಾಡಿದ್ದೀನಿ ಬಟ್ ಮಡ್ಚಿಟ್ಟಿಲ್ಲ. ಈಗಲೇ ಮಡ್ಚಿಡಲ್ಲ, ಇವಾಗ ಫಸ್ಟು ಹಣ್ಣು ತಿಂದ್ಬಿಟ್ಟು ಅಂಕೋಲ ಹೋಗಿ ಬಂದು ಸಾಮಾನು ತೊಗೊಂಡು ಆಮೇಲೆ ಬಂದ ಮೇಲೆ ಇದನ್ನು ಮಡ್ಚಿಡ್ತೀನಿ. ಓಕೆ ಅಲ್ಲ? ಗುಡ್ ಗರ್ಲ್ ಅಲ್ಲ? ಫಸ್ಟ್ ಇವಾಗ ಮ್ಯಾಂಗೋ ತಿನ್ನೋಣ. ಇದು ಬಂದು ನಾನು ಆ್ಯಕ್ಚುಲಿ ಗೋಕರ್ಣ ಸಂತೆಯಲ್ಲಿ ತಂದು ಒಂದು ವಾರದ ಮೇಲಾಗಿದೆ, ತಿನ್ನೋಕೆ ಟೈಮ್ ಇರಲಿಲ್ಲ. ಸೊ ಈಗ ತಿಂತಾ ಇದ್ದೀನಿ. ಆ್ಯಂಡ್ ಇದು ಬಂದು ಚಿಂಟೋರ ಅಜ್ಜಿ ಕೊಟ್ಟಿರೋದು, ಸೊ ತಿಂತಾ ಇದ್ದೀನಿ. ಎರಡು ಟೇಸ್ಟ್ ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ ಅಲ್ಲ. ಫಸ್ಟು ನಾನು ತಂದಿರೋದೇ ತಿಂತೀನಿ. ತುಂಬ ದಿನ ಆಯಿತು ಗೈಸ್ ನಾನು ತಂದು. ಕಟ್ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಇಲ್ಲಿ ಸ್ವಲ್ಪ ಏಟಾಗಿದೆ, ನಾನು ನೋಡೇ ಇಲ್ಲ. ಸೊ ಅದಕ್ಕೆ ಈಗ ಮಾಡಿಬಿಡ್ತೀನಿ ಅಣ್ಣ. ನಾನು ತಂದಿರೋದು ಈ ಹಣ್ಣು ಹೋಗಿದೆ, ಬೇಡ, ಇದನ್ನು ಚೆಕ್ ಮಾಡೋಣ. ಸೊ ಇದು ಓಕೆ. ಸೊ ಇನ್ನೊಂದು ತಟ್ಟೆ ಇದೆ, ಇದರಲ್ಲಿ ತಿನ್ನೋಣ. ಚೆನ್ನಾಗಿದೆ.
ಸಖತ್ತಾಗಿದೆ. ತಟ್ಟೆ ಹಿಟ್ಟನ್ನ ಏನೂ ಸಿಗಲಿಲ್ಲ ಒರೆಸ್ಕೊಳ್ಳೋಕ್ಕೆ. <laughs> ಜೈ ಬಜರಂಗ ಬಲಿ. ಗೈಸ್, ಸಾಮಾನೆಲ್ಲ ತಗೊಬಂದಿದ್ದೀನಿ. <laughs> ಎಲ್ಲ ಕಡೆ ಸಾಮಾನು ಸಾಮಾನು. <laughs> ಕಾರ್ ತಗೊಂಡಿರೋ ಖುಷಿಗೆ ಎಲ್ಲ ಕಡೆ ಸಾಮಾನು ತುಂಬ್ತೀನಿ. ಬನ್ನಿ ತೋರಿಸ್ತೀನಿ ನೋಡಿ. ಸಾಮಾನ್ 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 ಸಾಮಾನ್. <laughs> ಎಲ್ಲ ಸಾಮಾನು ತಗೊಂಡಾಯ್ತು. ಇವಾಗ ಮನೆ ಕಡೆ ಹೋಗೋಣ. ಸ್ಟ್ರೈಟ್ ಹೋದ್ರೆ ನಮ್ಮ ಮನೆ ಒಂದು 5 ಕಿಲೋಮೀಟರ್ ಇದೆ. ಹೋಗೋಣ. ಸಿ ನಮ್ಮ ಗಣಪ ಹೋಗೋಣ ಅಂತ ಇದ್ದಾನೆ. ಸೊ ಗೈಸ್, ಮನೆಗೆ ಬಂದೆ. ಬನ್ನಿ ಒಳಗಡೆ ಪಾರ್ಕ್ ಮಾಡೋಣ. ಎಲ್ಲ ಸಾಮಾನು ಹೊರಗಡೆ ಹಾಕೋಣ ಈಗ. ಗೈಸ್, ಮನೆ ಹೊರ್ಸೋ ಕೋಲು ಮುರಿದೋಗ್ಬಿಟ್ಟಿತ್ತು, ಅದಕ್ಕೆ ಹೊಸ ತಗೊಬಂದೆ. ಇದು ಇನ್ನೂ ಹೊರಗಡೆ ತೆಗ್ದಿಟ್ಟಿಲ್ಲ, ಇದನ್ನು ತೊಗೊಂಡು ಹೋಗ್ಬಿಡೋಣ. ನೋಡಿ ಗೈಸ್, ಎಷ್ಟು ಸಾಮಾನು ತೊಗೊಬಂದಿದ್ದೀನಿ. ಅದೇ ಆ್ಯಕ್ಚುಲಿ ಇವತ್ತು ನಾನು ಆ ಮನೆ ಒರೆಸೋ ಕೋಲು ತರೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಯಾರಾದರೂ ಹೆಲ್ಪ್ ಬೇಕೇ ಬೇಕು, ನಮ್ಮ ಚಿಂಟು ಇರಬೇಕಿತ್ತು. ಇವತ್ತು ಕಾರ್ ಇರೋದ್ರಿಂದ ತೊಗೊಬಂದಿದ್ದೀನಿ ಗೊತ್ತಾ.
ಆಲ್ರೆಡಿ ಟೈಮ್ ಆ್ಯಕ್ಚುಲಿ 3 ಗಂಟೆ ಗೈಸ್. ನಾನು ಮೇಲ್ಗಡೆ ಕೆಲಸ ಮಾಡ್ತಾ ಉಳ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ ಆ್ಯಂಡ್ ಹೊಟ್ಟೆನೂ ಹಸಿತಾ ಇರಲಿಲ್ಲ. ಬಟ್ ಚಿಂಟು ಅವ್ರ ಅಜ್ಜಿ ಊಟಕ್ಕೆ ಕರೆದ್ರು. ಸೊ ಹಾಗಾಗಿ ಊಟ ಮಾಡೋಣ ಅಂತ ಬಂದೆ. ಸೊ ಫಸ್ಟು ಫ್ರೈ ತಿನ್ಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಈ ಫ್ರೈ ಅಂದರೆ ನಂಗೆ ಇಷ್ಟ ಗೈಸ್. ಇದು ಸಾಮದಾಳಿ ಫ್ರೈ ತುಂಬ ಚೆನ್ನಾಗಿರತ್ತೆ, ಬಾಂಗ್ಡಾ ಫ್ರೈಗಿನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಎಷ್ಟು ತಿಂದ್ರೂ ಲೈಕ್ ಏನದು ಸಾಕು ಅಂತ ಏನು ಅನಿಸಲ್ಲ, ಹೆವಿ ಅಂತ ಅನಿಸಲ್ಲ, ಅಷ್ಟು ಚೆಂದ ಇರುತ್ತೆ ಇದು. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಫ್ರೈ ತುಂಬ ಚೆನ್ನಾಗಿತ್ತು, ತಿಂದ್ಬಿಟ್ಟೆ. ಈಗ ಊಟ ಹಾಕೋ ಬಂದಿದ್ದೀನಿ. ಸೊ ಊಟಕ್ಕೆ ಏನೇನಪ್ಪ ಅಂದರೆ ಪ್ರಾನ್ಸ್ ಮತ್ತು ಬಸಳೆ ಸೊಪ್ಪು, ಇದು ಕರಿ ಅಂತಲೂ ಹೇಳ್ಬೋದು, ಪಲ್ಯ ಅಂತಲೂ ಹೇಳ್ಬೋದು ಗೈಸ್. ಆ್ಯಂಡ್ ತೋರಿದು ಫಿಶ್ ಕರಿ ಮಾಡಿದ್ದಾರೆ ಆ್ಯಂಡ್ ಗಂಜಿ. ಸೊ ಆಲ್ರೆಡಿ ಫ್ರೈ ತಿಂದ್ಬಿಟ್ಟಿದ್ದೀನಿ. ಸೊ ಇವಾಗ ಊಟ ಮಾಡೋಣ ಆಯಿತಾ? ಬನ್ನಿ ಏನೇನು ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ನಾನು ಗಂಜಿನ ಬರೀ ಹಾಗೆ ಪ್ಲೇನ್ ತಿಂತೀನಿ, ಸಾರು ನಂಚ್ಕೊಂಡೇನು ತಿನ್ನಲ್ಲ, ನನಗೆ ಹಾಗೆ ಇಷ್ಟ, ಹಾಗೆ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಪಲ್ಯನ ಆಮೇಲೆ ತಿನ್ಕೋತೀನಿ. ಆಮೇಲೆ ಫಿಶಿಂದು ಏನದು what you call fish ಕರಿದು ಫಿಶಸ್ನ ತಿನ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ನಾನು ಊಟ ಮಾಡ್ತೀನಿ. ಹೀಗೆ ಸೆಪ್ರೇಟ್ ಸೆಪ್ರೇಟೇ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ ಗೈಸ್ ಆ ಬಸಳೆ ಸೊಪ್ಪಿನ ಪಲ್ಯ. ಆ್ಯಂಡ್ ಇವನ್ ತೋರಿ ಕರಿ ಆಲ್ಸೋ ಚೆನ್ನಾಗಿತ್ತು. ಇನ್ನು ಗಂಜಿನೂ ಸಹ ಚೆನ್ನಾಗಿರುತ್ತೆ ಗೈಸ್ ತಿನ್ನೋಕ್ಕೆ.
ಊಟ ಮಾಡಿ ಸಾಮಾನೆಲ್ಲ ಜೋಡಿಸಿಟ್ಕೊಂಡೆ. ಸೊ ಈಗ ಮುಖ ತೊಳ್ಕೊಂಡು ಬುಕ್ಗಳನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಲೈಟಾಗಿ ಎಕ್ಸ್ಪೆನ್ಸಸ್ ಮಾಡ್ತಾರೆ, ಏನಾದರೂ ಇಲ್ಲ ಅಂದರೆ ತರಿಸ್ಕೊತಾರೆ. ಸೊ ಆ ಐಟಮ್ಸ್ನ ಬರ್ಕೊಂಡು ಬರೋಣ ಬುಕ್ಕಲ್ಲಿ, ಅಕೌಂಟ್ಸಲ್ಲಿ. ಆಮೇಲೆ ಮಿಕ್ಕಿದ ಐಟಮ್ಸ್ನೆಲ್ಲ ನಾನು ಅಕೌಂಟ್ಸ್ನ ಟ್ಯಾಲಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಸಾಮಾನು ಎಷ್ಟು ತುಂಬ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ತುಂಬೋದೇ ಕಷ್ಟ ಗೈಸ್. ತುಂಬ ಸಾಮಾನು ತಂದಿಟ್ಟಿರ್ತೀನಿ, ಅದರಲ್ಲಿ ಏನೇನು ಬೇಕು ಅದನ್ನೆಲ್ಲ ನೋಡಿಕೊಂಡು ತೊಗೊಂಡು ಹೋಗಬೇಕು. ಸೊ ಈಗ ತೊಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಟೈಮ್ ಆಗಲ್ಲ, ಮತ್ತು ಸ್ನಾನ ಮಾಡಿದ್ಮೇಲೂ ಕಷ್ಟ ಅಂದ್ಬಿಟ್ಟು ಮುಂಚೆನೇ ಕೊಟ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಇವಾಗ ಹೊರಟಿದ್ದೀನಿ ಗೈಸ್. ಇವತ್ತು ಬೇರೆ ರನ್ನಿಂಗ್ ಶಾರ್ಟ್ ಆಫ್ ಟೈಮ್ ಅಲ್ಲ, ಸೊ ಬೇಗ ಬೇಗ ಟೈಮ್ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಅಕೌಂಟ್ಸ್ ಚೆಕ್ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ.
ಅಕೌಂಟ್ಸ್ ಚೆಕ್ ಮಾಡ್ತಾ ಇದ್ದೀನಿ ಗೈಸ್, ಹೋಟೆಲ್ ಅಕೌಂಟ್ಸ್. ಬೇಗ ಬೇಗ ಚೆಕ್ ಮಾಡಿ ಇದನ್ನು ಸರಿ ಮಾಡಿಟ್ಟು ನಾನೀಗ ಹೋಗಬೇಕು. ಗೈಸ್, ಟೈಮ್ ಬಂದು 5:45. ಕಾಫಿ ಕುಡಿದ್ಬಿಡೋಣ. ಇನ್ನೂ ಕಸ ಗುಡಿಸಿ ಮನೆ ಒರೆಸಿಲ್ಲ ಗೈಸ್, ಇನ್ನೆಲ್ಲ ಕೆಲಸನೂ ಮುಗೀತು. ಅದೊಂದು ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡ್ರೆ ರೆಡಿ ಟು ಗೋ. ಬಟ್ಟೆ ಪ್ಯಾಕ್ ಮಾಡಬೇಕು, ಬೇಗ ಬೇಗ ಮಾಡೋಣ ಗೈಸ್. ಇವಾಗ ಟೈಮ್ ಬಂದು 6 ಗಂಟೆ ನೋಡಿ. <laughs> ಇವಾಗ ರೂಮಿಂದು ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಹೋಗಬೇಕು. ಸೊ ಆಮೇಲೆ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಡ್ತೀನಿ. ಹೇ ಗೈಸ್, ಹೊಸ ಮನೆ ಒರ್ಸೋಕ್ಕೋಲಲ್ಲಿ ಒರೆಸ್ತಾ ಇದ್ದೀನಿ. ಟೈಮು ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಿ, ಇನ್ನೂ ಕೆಲಸ ಆಗಿಲ್ಲ. ಈಗ ಟೈಮ್ 6:15. ಬೇಗ ಬೇಗ ಮನೆ ಒರೆಸ್ಬೇಕು. ನಾನು ಒಬ್ಳಿಗೆ ಹೀಗೆ ಕೆಲಸ ಇರುತ್ತಾ ಅನ್ನೋದೇ ನನಗೆ ಗೊತ್ತಾಗಲ್ಲ ಗೈಸ್. ಮೂರು ಬಟ್ಟೆ ಜೋಡಿಸ್ಕೊಂಡಿಲ್ಲ.
ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ ಗೊತ್ತಾ? ನಿಮ್ಮನೆಗಳಲ್ಲೂ ಹೀಗೆ ಕೆಲಸ ಇರುತ್ತಾ? ನಮ್ಮನೆ ನೋಡಿ 24/7 ಕೆಲಸ ಇರುತ್ತೆ. ಇವಾಗ ಬೇಗ ಬೇಗ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಬಸ್ ಹತ್ಕೊಂಡು ಬಿಡೋಣ. ಬನ್ನಿ ಗೈಸ್. ಕಸ ಗುಡಿಸಿ ಮನೆ ಒರೆಸಾಯಿತು ಆ್ಯಂಡ್ ಬ್ಯಾಗು ಸಹ ಲೈಟಾಗಿ ಜೋಡಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಫೈನಲೈಸ್ ಮಾಡಬೇಕು. ಈಗ ಟೈಮ್ ನೋಡ್ತೀರಾ, 6 ಗಂಟೆ 50 ನಿಮಿಷ, 7 ಗಂಟೆಗೆ 10 ನಿಮಿಷ ಇದೆ. ಸೊ ಇವಾಗ ನಾವೇನು ಮಾಡಬೇಕು, ಪಟಾಪಟ ಅಂತ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು ಗೈಸ್. ಬೇಗ ಟೈಮ್ ಇಲ್ಲ. 8 ಗಂಟೆಗೆ ಬಸ್ ಇರೋದು, 8:20ಕ್ಕೆ. ಸೊ ನಾನು ಮನೇನ 7:30ಗೆ ಬಿಡಬೇಕು. ಬನ್ನಿ ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ. ಗೈಸ್ ಟೈಮ್ ಬಂದು 7 ಗಂಟೆ 27 ನಿಮಿಷ. ಹೊರಟಿದ್ದೀನಿ ನೋಡಿ. ಸೊ ಟೈಮ್ ಆಯಿತು ಗೈಸ್. ಯಪ್ಪ ದೇವ, ನೋಡಿ ಹೊರಟಿದ್ದೀನಿ. ಇಷ್ಟೇ ಲಗೇಜು. ಬನ್ನಿ ಹೋಗೋಣ. ಟೈಮ್ ನೋಡ್ತೀರಾ ಗೈಸ್? ನೋಡಿ 7 ಗಂಟೆ 30 ನಿಮಿಷ. ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಮುಖ ಎಲ್ಲ ನೀರು ಇಳೀತಾ ಇದೆ. ಇದಂತೂ ಸ್ಟಾಪ್ ಆಗಲ್ಲ. ಇಲ್ಲಿ ಹೀಗೆ ಬನ್ನಿ ಹೋಗೋಣ.
ಇವತ್ತು ಸಂಡೇ ಗೈಸ್. ಸೊ ನಮ್ಮ ಟಿಪ್ಪರ್ ಡ್ರೈವರು ಮನೆ ಹತ್ರನೇ ಇದ್ದರು, ಸಂಜೆ ಆಯ್ತಲ್ಲ, ಸೊ ಹಾಗಾಗಿ ಅವರು ಕಣ್ಣಿಗೆ ಬಿದ್ದರು. ಹಾಗಾಗಿ ನಾನು ಕೇಳಿದೆ, ಸ್ವಲ್ಪ ನನಗೆ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಕೊಡಿ ಆಯಿತಾ ಅಂತ. ಆಯಿತು ಮೇಡಮ್ ಅಂತ ಹೇಳಿದ್ರು. ಸೊ ಅವರೇ ಇವತ್ತು ಬಂದಿರೋದು.
ಯಾವುದು ಬಸ್ ಬರ್ತಾ ಇದೆ ಗೈಸ್? ಯಾವ್ದಿರ್ಬೋದು ಇದು? ಬ್ಯಾಂಗ್ಳೂರ್ ಬಸ್ಸಾ? ಕಲಬುರ್ಗಿ. ಸೊ ಗೈಸ್ ಇದಾದ್ಮೇಲೆ ನೆಕ್ಸ್ಟ್ ಬರೋದೇ ಬ್ಯಾಂಗ್ಳೂರ್ ಬಸ್ಸು.
ಬೇಡ ಬೇಡ, ಬೇಡ ಬಿಡಿ. ಆಯ್ತಾಯ್ತು, ಸರಿ ಸರಿ, ಓಕೆ.
ಟೈಮ್ ನೋಡ್ತಾ ಇದ್ರಲ್ಲ ಗೈಸ್, 8 ಗಂಟೆ 21 ನಿಮಿಷ. ಬಸ್ ಹೊರಡ್ತು. ಅಂತೂ ಇಂತೂ ಫೈನಲಿ ಅಂಕೋಲಾಯಿಂದ ಹೊರಟಿದ್ದೀನಿ ಗೈಸ್. ನಾನು ತುಂಬ ಯೋಚನೆ ಮಾಡಿದೆ, ಇವತ್ತು ಹೋಗೋಣ ಬ್ಯಾಡವೋ, ಹೋಗೋಣ ಬ್ಯಾಡವೋ ಅಂದ್ಕೊಂಡು. ಬಟ್ ಫೈನಲಿ ಇಲ್ಲ, ಹೋಗೇ ಬಂದ್ಬಿಡೋಣ, ಆಮೇಲೆ ಟೈಮ್ ಸಿಗಲ್ಲ. ಆ್ಯಂಡ್ ಅಂಕೋಲದಲ್ಲೆಲ್ಲ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಹೇಳಿದ್ನಲ್ಲ, ನಮ್ಮ ನವೀನೊಂದು ಬೇರೆ ಮದುವೆ ಬೇರೆ ಇದೆ. ಸೊ ಹಾಗಾಗಿ ಆಮೇಲೆ ಟೈಮ್ ಸಿಗುತ್ತೋ ಇಲ್ಲೋ ಅಂದ್ಕೊಂಡು ಇವತ್ತಿನ ದಿನವೇ ಫಿಕ್ಸ್ ಮಾಡಿಕೊಂಡು ಬಂದಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕನೂ ಮತ್ತು ಚಿಂಟುನೂ ಸಹ ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ನೋಡಬೇಕು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ನಮ್ಮನೆ ಬೇರೆ ಆ್ಯಕ್ಚುಲಿ ಗೈಸ್ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮಪ್ಪ ಅಮ್ಮನ ಮನೆ ಬೋರ್ವೆಲ್ಲು ಕೆಟ್ಟೋಗ್ಬಿಟ್ಟಿದೆ, ಸುಟ್ಟೋಗ್ಬಿಟ್ಟಿದೆ. ಹಾಗಾಗಿ ವಾಟರ್ ಪ್ರಾಬ್ಲಮ್ ಬೇರೆ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ ಗೈಸ್, ಇದೆ ಅಂದ್ಬಿಟ್ಟು ಹೋಗ್ದೇ ಇರೋಕ್ಕಾಗತ್ತಾ? ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ಲ. ಸೊ ಹಾಗಾಗಿ ನಾನಂತೂ ಧೈರ್ಯ ಮಾಡಿ ಹೊರಟ್ಬಿಟ್ಟು ಬಂದುಬಿಟ್ಟೆ. ನಮ್ಮ ಅಕ್ಕ ನೋಡಬೇಕು, ಹಿಂದೆ ಮುಂದೆ ನೋಡ್ತಾ ಇದ್ಲು. ಸೊ ನಮ್ಮ ಚಿಂಟುಗೆ ಯಾಕೋ ಸ್ವಲ್ಪ ಸ್ಟಮಕ್ಕು ಅಪ್ಸೆಟ್ ಆಗಿದೆಯಂತೆ, ಹಾಗಾಗಿ ನೋಡೋಣ ಅಂತ ಹೇಳ್ತಾ ಇದ್ಲು. ನೋಡಬೇಕು ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾರೆ ಅಂತ. ಆಲ್ಮೋಸ್ಟ್ ನಾನು 13 ಇಯರ್ಸಿಂದ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಚನ್ನರಾಯಪಟ್ಟಣ ಟು ಅಂಕೋಲಾ. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ಸ್ತ್ರೀ ಶಕ್ತಿ ಅದೇ ಫ್ರೀ ಅಂತ ಆಯ್ತಲ್ಲ ಗೈಸ್ ಟಿಕೆಟು. ಸೊ ಆವಾಗಿಂದ ಬಸ್ಗಳು ಗೈಸ್ ಪಿತ ಪಿತ ಅಂತ ಇರುತ್ತೆ. ಎಲ್ಲಿಗೆ ಹೋಗ್ಬೇಕಂದ್ರೂ ಅಷ್ಟೇ ಗೈಸ್, ಈ ಫ್ರೀ ಬಸ್ಸು ಎಲ್ಲ ಜನಗಳು ಹೋಗ್ತಾರೆ ಅಂತ ಸರ್ಕಾರದವರು ಬಸ್ನ ಕಟ್ ಡೌನ್ ಮಾಡಿದಾರ. ಹಾಗೆಯೇ ಫ್ರೀ ಬಸ್ಸು ಅಂದ್ಬಿಟ್ಟು ಜನಗಳು ಇನ್ನೂ ಜಾಸ್ತಿ ಮಾಡಿದಾರ ಹೋಗೋದನ್ನ. ಹಾಗಾಗಿ ಕರೆಕ್ಟಾಗಿ ಹೋಗಬೇಕು ಪ್ರಾಪರಾಗಿ ಅನ್ನೋರಿಗೆ ಬಸ್ಗಳು ನಿಜಕ್ಕೂ ಸಿಗ್ತಾ ಇಲ್ಲ ಗೈಸ್, ತುಂಬಾ ಶಾರ್ಟೇಜ್ ಇದೆ. ಆ್ಯಂಡ್ ಫುಲ್ ಯಾವಾಗಲೂ ಪಿತ ಪಿತ ಅಂತಿರುತ್ತೆ. ಬಸ್ ಸ್ಟ್ಯಾಂಡ್ ಅಂತೂ ಒಳ್ಳೆ ಜಾತ್ರೆ ಥರ ಯಾವಾಗಲೂ ತುಂಬಿರುತ್ತೆ. ಅದೇನೋ ಗೊತ್ತಿಲ್ಲ ಗೈಸ್, ನಮ್ಮ ಸರ್ಕಾರದವ್ರು ನಿಜಕ್ಕೂ ಈ ಯೋಜನೆ ಏನು ಕೊಟ್ಟಿದ್ದಾರಲ್ಲ ಅದನ್ನು ಫಸ್ಟ್ ತೆಗಿಬೇಕು. ಅಫ್ಕೋರ್ಸ್ ನನಗೂ ಕಷ್ಟ ಆಗುತ್ತೆ, ಈಗ ಫ್ರೀಯಾಗಿ ಓಡಾಡ್ತಾ ಇದ್ದೀನಿ ಅಂಕೋಲಾ ಟು ಚನ್ನರಾಯಪಟ್ಟಣ. ಬಟ್ ಹಾಗೇನಿಲ್ಲ ಗೈಸ್, ಬಸ್ ಚಾರ್ಜ್ ಇದ್ದರೂ ಸಹ ನಾವು ಓಡಾಡಲೇಬೇಕು. ಯಾಕೆಂದರೆ ನಾವೇನು ದಿನ ಓಡಾಡಲ್ಲ, ಅಪರೂಪಕ್ಕೆ ಎಮರ್ಜೆನ್ಸಿ ಹಿಂಗೆ ಕೆಲಸ ಇದ್ದಾಗಷ್ಟೇ ನಾವುಗಳು ಬರೋದು. ಹಾಗಾಗಿ ಈ ಫ್ರೀ ಬಸ್ ಅನ್ನೋದನ್ನು ತೆಗೆದ್ರೆ ನಾನು ಸ್ವಲ್ಪ ಕಾರಲ್ಲಿ ಓಡಾಡೋದನ್ನು ಸ್ಟಾರ್ಟ್ ಮಾಡ್ತೀನಿ ಗೈಸ್. ಇವಾಗ ಕಾರಲ್ಲೂ ನಾನು ಸ್ವಲ್ಪ ಕಮ್ಮಿ ಯಾಕೆ ಓಡಾಡ್ತಾ ಇದ್ದೀನಿ ಅಂದರೆ, ಹೆಂಗೂ ಫ್ರೀ ಬಸ್ ಇದೆಯಲ್ಲ ಅಂದ್ಬಿಟ್ಟು ಕಾರ್ ಓಡಾಡೋದನ್ನು ಸಹ ಕಮ್ಮಿ ಮಾಡಿಬಿಡ್ತೀವಿ. ಅದ್ರ ಬದಲು ಫ್ರೀ ಬಸ್ ಕ್ಯಾನ್ಸಲ್ ಮಾಡಿದ್ರೆ ಆರಾಮಾಗಿ ನಮ್ಮ ಪಾಡಿಗೆ ನಾವು ಕಾರಲ್ಲಿ ಹೋಗಿ ಬಂದು ಮಾಡ್ತೀವಿ ಗೈಸ್. ಇಲ್ಲಾಂದರೆ ದೊಡ್ಡ ಮನ್ಸು ತೋರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಿಜ ಅಲ್ವಾ ಗೈಸ್? ಏನಂತೀರಾ? ನಾನು ಹೇಳ್ತಾ ಇರೋದು ಫ್ಯಾಕ್ಟ್ ತಾನೇ? ಹೇಗೂ ಫ್ರೀ ಬಸ್ ಇದೆಯಲ್ಲ ಅನ್ನೋದಕ್ಕೂ, ಹಾಂ ಇಲ್ಲ ಬಸ್ಸಲ್ಲಿ ಹೋದರೂ ಟಿಕೆಟೇ ಕೊಡಬೇಕು, ಅದ್ರ ಬದಲು ಕಾರಲ್ಲೇ ಹೋಗೋಣ, ಕಂಫರ್ಟ್ ಇರುತ್ತೆ ಅಂದ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಗೈಸ್? ಇಷ್ಟು ದೊಡ್ಡತನ ಮಾಡಬೇಕು ಅಂದರೆ ಫಸ್ಟು ನಮ್ಮ ಸರ್ಕಾರದವರು ಫ್ರೀ ಟಿಕೆಟ್ನ ತೆಗಿಬೇಕು ಗೈಸ್.
ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 4:45. ಸೊ ನಾನೀಗ ಅರಸೀಕೆರೆ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಮೈಸೂರು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಹಳೆ ಬಸ್ ಸ್ಟ್ಯಾಂಡ್, ಯಾರಿದ್ದೀರಾ ಇಳ್ಕೊಬನ್ನಿ. ನೋಡಿ ಗೈಸ್, ಎಲ್ಲ ಹೂನವರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಈಗ ಹಳೆ ಬಸ್ ಸ್ಟ್ಯಾಂಡ್ ಬಂತು ಅಂದರೆ ನಮ್ಮ ಆಂಜನೇಯ ಸ್ಟ್ಯಾಚ್ಯೂ ಇದೆ ನೋಡಿ ಅಲ್ಲಿ. ಸೊ ನೋಡಿ, ಕಾಲಿಗೆ ಹಾಗೆ ಶರಣು. ಬನ್ನಿ ಗೈಸ್, ನಮ್ಮ ಹನುಮಂತನ ತೋರಿಸ್ತೀನಿ. ತುಂಬ ದಿನ ಆಯ್ತಾ ನೋಡಿ. ಬನ್ನಿ ಎಲ್ಲರೂ ಹಾಗೆ ಕೈ ಮುಕ್ಕೊಳ್ಳಿ. ನಮ್ಮ ದೊಡ್ಡ ಹನುಮಂತ ನಿಮಗೆಲ್ಲ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಸುಖ ಸಂತೋಷ ನೆಮ್ಮದಿನೂ ಕೊಟ್ಟು ಕಾಪಾಡಲಿ, ಆ್ಯಂಡ್ ಧನನೂ ಸಹ ಕೊಟ್ಟು ಕಾಪಾಡಲಿ ಗೈಸ್. ಅಂಕೋಲಾಯಿಂದ ಸ್ವಲ್ಪ ಮಾವಿನ ಹಣ್ಣು ತೊಗೊಂಡು ಬಂದಿದ್ದೀನಿ ಗೈಸ್. ಚಿಂಟು ಅವ್ರ ಅಜ್ಜಿ ಕೊಟ್ಟಿದ್ದಾರೆ ಹಾಗಾಗಿ. ಸೊ ಇದಿಷ್ಟು ಇವತ್ತಿನ ವ್ಲಾಗು ಗೈಸ್. ಹೇಗೆ ಅನ್ನಿಸ್ತು ನನ್ನ ಜರ್ನಿ ವ್ಲಾಗು ಮತ್ತು ಅಂಕೋಲ ವ್ಲಾಗು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಿಮಗೆಲ್ಲ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.